ಹೌದು ಸ್ವಾಮಿ, ಆಕಾಶವು ನಿಮ್ಮ ಸಿಂಹಾಸನವಾಗಿದೆ, ಈ ಭೂಮಿಯೇ ನಿಮ್ಮ ಪಾದಪೀಠವಾಗಿದೆ. ಏಕೆಂದರೆ ನೀವೇ ನಮ್ಮ ಒಡೆಯರು, ನೀವೇ ರಾಜರು, ನಮ್ಮ ಸರ್ವಶಕ್ತ ದೇವರು ನೀವೇ ಆಗಿದ್ದೀರಿ. ಹಾದಿಯಲ್ಲಿ ನಮ್ಮ ಪೂರ್ವಜರಿಗೆ ದೇವರಾದಂತಹ ನೀವು ಇಂದು ನಮಗಾಗಿ ತಂದೆ ಈ ಧರೆಗೆ ಬಂದು ನಿಮ್ಮ ಪುತ್ರನ ಮುಖೇನ ನಮ್ಮೆಲ್ಲರನ್ನ ಒಂದುಗೂಡಿಸಿರುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ನಿಮ್ಮ ಮಕ್ಕಳಾಗುವಂತ ಸೌಭಾಗ್ಯವನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಮ್ಮನ್ನ ಉದ್ಧಾರಿಸುವವನು ನೀವಾಗಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮನ್ನು ನಮ್ಮ ಪ್ರಾಣವನ್ನ ಪಾತಾಳದಿಂದ ಎತ್ತಿದಕ್ಕಾಗಿ ನಿಮಗೆ ಸ್ತೋತ್ರವನ್ನ ಸಲ್ಲಿಸುತ್ತೇವೆ ಸ್ವಾಮಿ. ನಮಗೆ ಧೈರ್ಯದ ಆತ್ಮರನ್ನ ಕೊಟ್ಟು ನಮ್ಮನ್ನ ಅನುದಿನವೂ ನಿಮ್ಮ ಕೃಪೆ ಅಭಿಷೇಕದಡಲಿ ಆ ಒಂದು ಬಲದಲ್ಲಿ ಮುನ್ನಡೆಸಿಕೊಂಡು ಬರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮ ಆತ್ಮವನ್ನ ಎಲ್ಲ ಇಕ್ಕಟ್ಟಿನಿಂದ ತಪ್ಪಿಸಿ ಕಾಪಾಡಿ ಬರುತ್ತಿರುವ ಆತನೇ ನಿಮಗೆ ಸ್ತೋತ್ರ ಸ್ವಾಮಿ. ನಮ್ಮೆಲ್ಲ ಪಾಪವನ್ನ ಪರಿಹರಿಸಿದವರೇ ನಿಮಗೆ ಸ್ತೋತ್ರವನ್ನ ಸಲ್ಲಿಸುತ್ತೇನೆ ಸ್ವಾಮಿ. ನಮ್ಮ ಅಪರಾಧಗಳನ್ನ ಇನ್ನೂ ಕೂಡ ಎಣಿಸದೆ ನಮ್ಮ ಜೊತೆಗೆ ಇರುವಾತರೇ ನಿಮಗೆ ಸ್ತೋತ್ರ ಸ್ವಾಮಿ. Thank you Lord, thank you Jesus. ನಮ್ಮನ್ನ ಎಲ್ಲಾ ಜೀವನ ನಾಶದಿಂದ ನಮ್ಮನ್ನ ತಪ್ಪಿಸಿ ತಂದೆಯಾದ ದೇವರೇ ನಮ್ಮನ್ನು ಮುನ್ನಡೆಸಿಕೊಂಡು ಬರುತ್ತಿರುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಕೃಪೆಗಳೆಂಬ ಕಿರೀಟದಿಂದ ನಮ್ಮನ್ನ ಶೃಂಗರಿಸಿ ನಿಮ್ಮ ಚೈತನ್ಯ ತೈಲದಿಂದ ನಮ್ಮನ್ನ ಅಭಿಷೇಕಿಸಲ್ಪಡುತ್ತಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿಮ್ಮ ವಾಕ್ಯದ ಬಲದಿಂದ ನಮ್ಮನ್ನ ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆಯೇ, ಇಗೋ ಲೋಕಾಂತ್ಯದವರೆಗೂ ನಾನು ನಿಮ್ಮ ಸಂಗಡ ಇದ್ದೇ ಇರುತ್ತೇನೆ ಎಂಬುದಾಗಿ ನಮ್ಮನ್ನ ಬಲಪಡಿಸುವುದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ನಮ್ಮನ್ನ ಎಲ್ಲಾ ಭೀತಿಯಿಂದ, ಎಲ್ಲಾ ಬಂಧನಗಳಿಂದ ನಮ್ಮನ್ನ ಬಿಡಿಸಿದಾತರೇ ನಿಮಗೆ ಸ್ತೋತ್ರ ಸ್ವಾಮಿ. ತಂದೆಯೇ, ನಮ್ಮ ಇಷ್ಟಾರ್ಥವನ್ನ ನೆರವೇರಿಸಿಕೊಡುವಾತರು ನೀವಾಗಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆಯಾದ ದೇವರೇ, ನಮ್ಮನ್ನು ಮಮತೆಯಿಂದ ಸ್ವೀಕಾರ ಮಾಡಿಕೊಂಡಿರುವಾತರೇ ನಿಮಗೆ ಸ್ತೋತ್ರವನ್ನ ಮಾಡುತ್ತೇವೆ ಸ್ವಾಮಿ. ನಮ್ಮನ್ನ ಉದ್ಧಾರ ಮಾಡುವಾತರು ನೀವಾಗಿದ್ದೀರಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆಯಾದ ದೇವರೇ, ನೀವೇ ನಮ್ಮ ಸಂಗಡ ಇದ್ದು ನಮ್ಮನ್ನ ಪರಿಪಾಲಿಸಿ ಮುನ್ನಡೆಸುವಂತಹ ದೇವರಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇವೆ ಸ್ವಾಮಿ. ಯೇಸುವೆ, ನೀವೇ ನಮ್ಮ ಕೋಟೆಯು, ನೀವೇ ನಮ್ಮ ಆಶ್ರಯವು, ನೀವೇ ನಮ್ಮ ರಕ್ಷಣಾ ದುರ್ಗವಾಗಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. We thank and worship you. Glory Lord, thank you Jesus, thank you Lord, thank you Jesus. ಯೇಸುವೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತುತಿ ಸ್ತೋತ್ರ ಮಹಿಮೆಯನ್ನ ಕೊಂಡಾಡುವಂತಹ ಯೋಗ್ಯವಾದ ಮಕ್ಕಳೆಂದು ನಮ್ಮನ್ನ ಎಣಿಸಲ್ಪಟ್ಟಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. We thank and worship you. Thank you Lord, thank you Jesus.
ನಮ್ಮನ್ನ ಎಲ್ಲ ವಿಧದ ಇಕ್ಕಟ್ಟು ಬಿಕ್ಕಟ್ಟುಗಳಿಂದ ಪಾರು ಮಾಡಿ ದೇವ, ನಿಮ್ಮ ದೈವಿಕ ಪ್ರಸನ್ನತೆಯಲ್ಲಿ ಅನುದಿನವೂ ಕಾಲ ಕಳೆಯುವಂತಹ ಮಕ್ಕಳನ್ನಾಗಿ ನಮ್ಮೊಬ್ಬೊಬ್ಬರನ್ನ ಅಭಿಷೇಕಿಸಲ್ಪಟ್ಟಿರುವುದಕ್ಕಾಗಿ ನಿಮಗೆ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇವೆ ಸ್ವಾಮಿ. Thank you Lord, thank you Jesus. ಈ ದಿನದ ನಿಮ್ಮ ಕೃಪೆಯ ಅಭಿಷೇಕಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ದಿನದಲ್ಲಿ ನಮಗೆ ಹೊಸ ಜೀವದ ಉಸಿರನ್ನು ಕೊಟ್ಟು ನಿಮ್ಮ ಪ್ರಸನ್ನತೆಯಲ್ಲಿ ಕಾಲ ಕಳೆಯುವಂತಹ ಮಕ್ಕಳನ್ನಾಗಿ ನಮ್ಮನ್ನ ಅಂಗೀಕರಿಸಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿಮ್ಮ ಆತ್ಮರ ಮೂಲಕ ನಮ್ಮನ್ನ ಪ್ರತಿನಿತ್ಯಲೂ ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ನಿಮ್ಮ ಜೀವಂತ ನುಡಿಗಳ ಮೂಲಕ ನಮ್ಮನ್ನ ಬಲಪಡಿಸುತ್ತಿದ್ದೀರಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. ಎಂತ ಇಕ್ಕಟ್ಟು ಬಿಕ್ಕಟ್ಟುಗಳು ಬಂದರೂ ಕೂಡ ಅವುಗಳಿಂದ ಹೇಗೆ ಮುನ್ನಡೆದುಕೊಂಡು ಹೋಗಬೇಕು ತಂದೆ ನಿಮ್ಮ ನುಡಿಯೊಂದಿಗೆ ಎಂಬುದಾಗಿ ನಮ್ಮನ್ನ ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. We thank and worship you. Praise, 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 praise. We thank and worship you. Glory Lord, thank you Jesus. We thank and worship you. Glory to Lord. Thank you, thank you Lord, thank you Jesus. We thank and worship you. Praise, praise, praise Jesus. Hallelujah. Glory Lord, thank you Jesus. ಸ್ತೋತ್ರ ಸ್ವಾಮಿ, ಸ್ತೋತ್ರ, ಸ್ತೋತ್ರ. ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತುತಿ, ಸ್ತೋತ್ರ, ಘನ ಮಹಿಮೆಯು ಸಲ್ಲಲಿ ಸ್ವಾಮಿ. Thank you Lord, thank you Jesus. We thank and worship you. Glory Lord, thank you Jesus. Thank you, thank you Lord, thank you Jesus. We thank and worship you. Praise, pray, pray, pray Jesus. Hallelujah. Glory Lord, thank you Jesus. Thank you Lord, thank you Jesus. ಈ ಒಂದು ಆರಾಧನೆ ಮೂಲಕ ನಮ್ಮನ್ನು ಬಲಪಡಿಸಿದ್ದೀರಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. We thank and worship you. Glory to Lord, thank you Jesus. We thank and worship you. Glory Lord, thank you Jesus. Hallelujah. Amen, amen, amen. Thank you Lord, thank you Jesus. We thank and worship you. ಒಂದು ನಿಮಿಷ ನಮ್ಮ ಶಾರೀರಿಕ ಕಣ್ಣುಗಳನ್ನು ಮುಚ್ಚುತ್ತಾ ನಮ್ಮನ್ನೇ ಪ್ರಭುವಿಗೆ ಈಗಾಗಲೇ ಆರಾಧನೆ ಮೂಲಕ ನಾವು ಸಮರ್ಪಿಸಿದ್ದೇವೆ. ಈ ಒಂದು ಸಂಜೆಯ ವೇಳೆಯಲ್ಲಿ ನಿನ್ನೆಯ ತರಗತಿಯನ್ನ ಆ ಒಂದು ಮೆಲುಕು ಹಾಕಲು ಬೇಕಾದಂತಹ ಜ್ಞಾನವನ್ನ ಪವಿತ್ರಾತ್ಮರ ಮೂಲಕ ಮುನ್ನಡೆದುಕೊಂಡು ಹೋಗಲು ಬೇಕಾದಂತಹ ಸಹಾಯವನ್ನ ಈಗಾಗಲೇ ಅವರ ಆತ್ಮರ ಮೂಲಕ ನಮಗೆ ಕೊಟ್ಟಂತಹ ಜ್ಞಾನವನ್ನ ಉಪಯೋಗಿಸಿಕೊಂಡು ಈ ಕ್ಷಣದಲ್ಲಿ ನಿನ್ನೆಯ ತರಗತಿಯನ್ನ ಪುನಃ ಮೆಲುಕು ಹಾಕಲು ಬೇಕಾದಂತಹ ಆ ಕೃಪೆಗಾಗಿ ದೇವರಿಗೆ ಸ್ತೋತ್ರವನ್ನ ಸಲ್ಲಿಸುತ್ತಾ, ತಂದೆ, ಈ ಒಂದು ನಿಮಿಷದಲ್ಲಿ ದೇವ ನನ್ನನ್ನೇ ನಿಮ್ಮ ಪರಿಶುದ್ಧ ಕರಗಳಿಗೆ ಸಮರ್ಪಿಸುತ್ತೇನೆ. ನನ್ನ ನಾಲಿಗೆಯನ್ನ, ನನ್ನ ಪ್ರಾಣ, ಆತ್ಮ, ಶರೀರ, ಮನಸ್ಸನ್ನ ದೇವ ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗದೆ ದೇವ ನಿಮ್ಮ ದೈವಿಕ ಪ್ರಸನ್ನತೆಯಲ್ಲಿ ಕಾಲ ಕಳೆಯಲು ಬೇಕಾದಂತಹ ಜ್ಞಾನವನ್ನ ಈ ಒಂದು ಸಮಯದಲ್ಲಿ ನೀವು ಯಥೇಚ್ಛವಾಗಿ ನನಗೆ ಪೂರೈಸಿಕೊಟ್ಟಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. ಈ ಒಂದು ಸಮಯದಲ್ಲಿ ದೇವ, ಇಲ್ಲಿ ಬಂದಿರುವ ಪ್ರತಿಯೊಬ್ಬ ವ್ಯಕ್ತಿಗಳನ್ನ, ಅದೇ ರೀತಿ ಇನ್ನು ಬರಲಿರುವ ಪ್ರತಿಯೊಬ್ಬ ನಿಮ್ಮ ಪ್ರೀತಿಯ ಮುದ್ದು ಮಕ್ಕಳನ್ನ ನಿಮ್ಮ ಪರಿಶುದ್ಧ ಕರಗಳಿಗೆ ಸಮರ್ಪಿಸುತ್ತಾ, ತಂದೆಯಾದ ದೇವರೇ, ಈ ಒಂದು ಸಂಜೆಯ ವೇಳೆಯ ಈ ಒಂದು ತರಗತಿಯನ್ನ ನಿಮ್ಮ ಪರಿಶುದ್ಧ ಕರಗಳಿಗೆ ಸಮರ್ಪಿಸುತ್ತಾ, ತಂದೆ, ಈ ಒಂದು ಪ್ರಾರ್ಥನೆಯನ್ನ ನಿಮ್ಮ ಪುತ್ರರು ನಮ್ಮ ಪ್ರಭುವಾದ ನಜರೇತಿನ ಯೇಸು ಕ್ರಿಸ್ತರ ಪರಿಶುದ್ಧ ನಾಮದಲ್ಲಿ ತಂದೆಯಾದ ದೇವರೇ, ನಾನು ಏನನ್ನ ಬೇಡಿದ್ದೇನೋ ಅದನ್ನೆಲ್ಲ ಪಡೆದುಕೊಂಡಿದ್ದೇನೆಂದು ನಂಬಿಕೊಂಡು ಪ್ರಾರ್ಥಿಸುತ್ತಿದ್ದೇನೆ ನನ್ನ ಜೀವಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah. Thank you Jesus. Praise Jesus. Hallelujah. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ನಿನ್ನೆಯ ದಿನದಲ್ಲಿ ಕಲಿತದ್ದಂಥ ವಿಷಯ ಬಂದು ಕಷ್ಟದ ಸಮಯದಲ್ಲಿ ದೇವರ ಕೃಪೆಯನ್ನ ಹೇಗೆ ಅವಲಂಬಿಸುವಂತದ್ದು ಎಂಬುದಾಗಿ. Praise the Lord. Hallelujah. ಆದ್ದರಿಂದ ಪ್ರಿಯರೇ, ನಾವು ನಮ್ಮ ಜೀವನದಲ್ಲಿ ಎಂಥದೇ ಕಷ್ಟದ ಪರಿಸ್ಥಿತಿಯಲ್ಲಿಯೂ ನನ್ನ ಅವಲಂಬನೆ ನಮ್ಮ ದೇವರನ್ನ ಮಾಡಿಕೊಳ್ಳಬೇಕು ಎಂಬುದಾಗಿ. ಏಕೆಂದರೆ ಈಗಾಗಲೇ ನಮಗೆ ತಿಳಿದೇ ಇದೆ, ನಾವೆಲ್ಲರೂ ಕೂಡ ದೇವರ ಯೋಜನೆಯ ಮಕ್ಕಳು ಆಗಿದ್ದೇವೆ. ಆದ್ದರಿಂದ ನಮ್ಮ ಜೀವನದಲ್ಲಿ ಬರುವಂತ ಪ್ರತಿಯೊಂದು ಕಷ್ಟದ ಸನ್ನಿವೇಶಗಳು ಕೂಡ ತಾತ್ಕಾಲಿಕವಾದದ್ದು, ಆದರೆ ಶಾಶ್ವತವಾದದ್ದು ದೇವರ ಉದ್ದೇಶ ಶಾಶ್ವತವಾದದ್ದು. ಅದು ನನ್ನ ಮತ್ತು ನಿಮ್ಮ ಬಗ್ಗೆ ನುಡಿದಿರುವಂಥದ್ದು. ಅದಕ್ಕೆ ಅವರು ಬದ್ಧರಾಗಿದ್ದಾರೆ. ದೇವರು ಯಾವ ಕಾರಣಕ್ಕೂ ನಮ್ಮನ್ನ ಕೈ ಬಿಡುವವರಲ್ಲ. ನಾನು ನಿನ್ನೊಂದಿಗೆ ಸದಾ ಇದ್ದೇನೆ ಎಂಬುದಾಗಿ ಅವರು ನುಡಿದಿದ್ದಾರೆ. ಪ್ರಿಯರೇ, ನಾವು ಒಳ್ಳೆಯದರಲ್ಲಿ ಜೀವಿಸುವಾಗಲೂ ಕೆಟ್ಟದರಲ್ಲಿ ಜೀವಿಸುವಾಗಲೂ ಅವರು ಕೈ ಬಿಡೋದಿಲ್ಲ. ಅವರು ಒಳ್ಳೆಯ ದೇವರು, ನುಡಿದಂತೆ ನಡೆಯುವ ದೇವರು ಆಗಿದ್ದಾರೆ. Praise the Lord. Hallelujah. ಅವರು ಯಾವ ಯೋಜನೆಗಾಗಿ ನಮ್ಮನ್ನ ಕರೆದಿದ್ದಾರೋ ಆ ಯೋಜನೆಗೆ ಕರೆದುಕೊಂಡು ಹೋಗಲು ಸದಾ ಅವರೇ ಬದ್ಧರಾಗಿದ್ದಾರೆ. ಈಗಾಗಲೇ ನಮಗೆ ಅಡಿಪಾಯದ ವಾಕ್ಯಗಳನ್ನು ನಾವು ಧ್ಯಾನಿಸಿದ್ದೇವೆ. ಅವುಗಳೆಲ್ಲವೂ ಕೂಡ ನಮಗೆ ಈಗಾಗಲೇ ತಿಳಿದೇ ಇದೆ. ಅವುಗಳನ್ನು ಪುನಃ ನಾವು ಮತ್ತೊಮ್ಮೆ ಅವಲೋಕಿಸುವುದಾದರೆ, ಜ್ಞಾನೋಕ್ತಿ 4:25 ಅಲ್ಲಿ ವಾಕ್ಯ ಹೇಳ್ತದೆ, ನಿಮ್ಮ ದೃಷ್ಟಿಯನ್ನ ನಿಮ್ಮ ಮುಂದೆ ಇರುವಂತಹ ಹಾದಿಯಲ್ಲಿರಿಸಿ ನಿರ್ದಿಷ್ಟ ಉದ್ದೇಶದೊಂದಿಗೆ ನೇರವಾಗಿ ಮುಂದೆ ನೋಡುತ್ತಾ ನಿಮ್ಮ ಜೀವನದ ಗೊಂದಲಗಳನ್ನ ನಿರ್ಲಕ್ಷಿಸಿ ಎಂಬುದಾಗಿ. ಅದೇ ರೀತಿ ಯಾಕೋಬನ ಗ್ರಂಥ 1ನೇ ಅಧ್ಯಾಯ 2 ಮತ್ತು 4ರಲ್ಲಿ ಹಾಗೂ ಪ್ರಸಂಗಿ 3:1 ನಾವು ನೋಡುತ್ತೇವೆ, ಪ್ರತಿಯೊಂದಕ್ಕೂ ಸೂಕ್ತ ಸಮಯವಿದೆ. ಭೂಮಿಯ ಮೇಲೆ ನಡೆಯುವ ಪ್ರತಿಯೊಂದಕ್ಕೂ ಸೂಕ್ತ ಸಮಯವಿದೆ ಎಂಬುದಾಗಿ.
ಕೆಲವೊಮ್ಮೆ ಒಳ್ಳೆಯ ವ್ಯಕ್ತಿಗಳಿಗೂ ಕೂಡ ಕೆಟ್ಟ ಸಂಗತಿಗಳು ಬಂದು ಒದಗುತ್ತದೆ. ಆ ಕೆಟ್ಟ ಸಂಗತಿಯ ನಡುವೆಯೂ ದೇವರು ನಮ್ಮೊಂದಿಗಿದ್ದಾರೆ ಎಂಬುದನ್ನು ನಾವು ಮರೆಯುತ್ತೇವೆ. ದೇವರು ನಮ್ಮನ್ನು ಇಡೀ ಜಗತ್ತಿಗೆ ಅಡಿಪಾಯ ಹಾಕುವುದರ ಮೂಲಕ ಯಾವ ಉದ್ದೇಶಕ್ಕಾಗಿ ನನ್ನನ್ನು ಕರೆದಿದ್ದಾರೋ ಆ ಕರೆಯ ಪುರುಷರಾಗಲು ಮತ್ತು ದೇವರು ನನ್ನ ಹೃದಯದಲ್ಲಿ ಇಟ್ಟ ಕನಸನ್ನ ನೆನಸಾಗಿಸಲು ನಾನು ಯೋಚಿಸುವುದಕ್ಕಿಂತಲೂ ಹೆಚ್ಚಿದ್ದನ್ನ ಸಹಿಸಬೇಕಾಗ್ತದೆ. ದೇವರು ನಮ್ಮನ್ನ ಕರೆದಿರುವುದು ನನ್ನ ಯೋಗ್ಯತೆಯನ್ನು ನೋಡಿಯಲ್ಲ. ದೇವರು ಕೃಪೆಯಿಂದ ನಮ್ಮ ಬಗ್ಗೆ ಒಂದು ಯೋಜನೆ ಹಾಕಿಕೊಂಡಿದ್ದು ಮಾತ್ರವಲ್ಲ, ಆ ಯೋಜನೆಯ ಮಗು ನಾವಾಗಿದ್ದೇವೆ. ಆದ್ದರಿಂದ ದೇವರು ಆರಂಭದಲ್ಲಿ ಅವರ ಕೃಪೆಯನ್ನ ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಆರಂಭದಿಂದಲೂ ದೇವರ ಕೃಪೆಯ ಮಗುವಾಗಿದ್ದೇನೆ. ನಾವು ದೇವರ ಯೋಜನೆಯೊಂದಿಗೆ ಮುನ್ನಡೆಯುವಾಗ ಪ್ರತಿಯೊಂದು ಏರಿಯಾದಲ್ಲೂ ದೊಡ್ಡ ದೊಡ್ಡ ತಡೆಗೋಡೆಗಳು ಬಂದೇ ಬರುತ್ತವೆ. ಆದ್ದರಿಂದ ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ದೇವರನ್ನೇ ಆತಿಕೊಳ್ಳಬೇಕು, ಅಂದ್ರೆ ಅವರನ್ನೇ ನಾನು ಅವಲಂಬಿಸಿಕೊಳ್ಳಬೇಕು ಎಂಬುದಾಗಿ. ದೇವರಿಲ್ಲದೆ ನಾನು ಏನನ್ನೂ ಕೂಡ ಈ ಭೂಲೋಕದಲ್ಲಿ ಮಾಡಲು ಸಾಧ್ಯವಿಲ್ಲ. ದೇವರಿಲ್ಲದೆ ಆ ದೊಡ್ಡ ಯೋಜನೆಯು ಪರಿಪೂರ್ಣಗೊಳಿಸಲು ಕೂಡ ಸಾಧ್ಯವಿಲ್ಲ. ದೇವರ ಕೃಪೆ ನನ್ನ ಜೀವನದ ಮೇಲೆ ಇದೆ. ಆದ್ದರಿಂದ ಕೃಪೆ ಇಲ್ಲದೆ ನಾನು ಈ ಒಂದು ಲೋಕದಲ್ಲಿಯೂ ಕೂಡ ಜೀವಿಸಲು ಸಾಧ್ಯವಿಲ್ಲ. ಅದೇ ರೀತಿ ದೇವರಿಲ್ಲದೆಯೂ ಕೂಡ ನಾನು ಇಲ್ಲ. ನನ್ನ ಜೀವನದಲ್ಲಿ ಬರುವಂತಹ ಕಷ್ಟಗಳ ಪರಿಸ್ಥಿತಿಯಲ್ಲಿ ನಾನು ಮುನ್ನಡೆಯುವಾಗ ದೇವರು ನನ್ನೊಂದಿಗಿದ್ದಾರೆ ಎಂದು ನಾನು ಅವರೊಂದಿಗೆ ಮುನ್ನಡೆಯುವಾಗ ಎಂಥ ಪರಿಸ್ಥಿತಿ ಬಂದರೂ ಕೂಡ ನಾನು ಜಯಿಸಬಹುದು. ಪ್ರಭು ಯೇಸುವಿನಲ್ಲಿ ನಾನು ಮತ್ತು ನೀವು ದೇವರ ಮಗು ಆಗಿರೋದ್ರಿಂದ ನಾನು ಈ ಲೋಕವನ್ನ ಜಯಿಸಬಹುದು. ಈ ಲೋಕದ ಪ್ರತಿಯೊಂದು ಪರಿಸ್ಥಿತಿಯನ್ನ ನಾನು ಜಯಿಸಬಹುದು. ಅಂತ ಶಕ್ತಿಯನ್ನ ನಾವೆಲ್ಲರೂ ಕೂಡ ಹೊಂದಿದ್ದೇವೆ. ಒಂದು ಸತ್ಯ ಅಂಶವನ್ನ ನಾವು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ನಮ್ಮ ಜೀವನದಲ್ಲಿ ಬರುವ ಸವಾಲುಗಳು ದೇವರ ಉದ್ದೇಶವನ್ನ ಪರಿಪೂರ್ಣಗೊಳಿಸುವ ಉದ್ದೇಶದ ಒಂದು ಮುಖ್ಯವಾದ ಅಂಶವಾಗಿದೆ. ಇದನ್ನು ನನ್ನ ಜೀವನದಲ್ಲಿ ಸದಾ ಗಮನದಲ್ಲಿ ಇಟ್ಟುಕೊಳ್ಳಬೇಕು ಪ್ರಿಯರೇ. ಇವುಗಳೆಲ್ಲವೂ ಕೂಡ ಒಂದು ನಮ್ಮ ಜೀವನದ ಭಾಗವಾಗಿದೆ. ದೇವರು ಈ ಸವಾಲುಗಳನ್ನ ತಂದುಕೊಡದೆ ಇರಬಹುದು, ಪೂರೈಸದೆ ಇದ್ರೂ ನನ್ನ ವಿಶ್ವಾಸ ಬಲಪಡಿಸಿಕೊಳ್ಳಲು ನಮ್ಮ ನಡತೆಯನ್ನ ಯೇಸುವಿನಂತೆ ಮಾರ್ಪಡಿಸಲಿಕ್ಕಾಗಿ ದೇವರು ಪ್ರತಿಯೊಂದು ನಡತೆ ಹಾಗೂ ಸವಾಲುಗಳನ್ನ, ಆ ಒಂದು ಪರಿಸ್ಥಿತಿಗಳನ್ನ ದೇವರು ಉಪಯೋಗಿಸಿಕೊಳ್ಳುತ್ತಾರೆ. ಯಾಕೋಬನ ಗ್ರಂಥದಲ್ಲಿ ನಾವು ನೋಡುತ್ತೇವೆ, 1ನೇ ಅಧ್ಯಾಯ 2 ಹಾಗೂ 3ರಲ್ಲಿ, ನಿಮಗೆ ಕಷ್ಟ ಸಂಕಷ್ಟಗಳು ಶೋಧನೆಗಳು ಬಂದು ಒದಗುವಾಗ ಅದು ಬಹಳ ಆನಂದಕರವಾದುದು ಎಂಬುದಾಗಿ ಒಂದು ಒಳ್ಳೆಯ ಅವಕಾಶ ಎಂಬುದಾಗಿ ಎಣಿಸಿ ಎಂಬುದಾಗಿ ಆ ಒಂದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಯಾಕಂದ್ರೆ ನನ್ನ ವಿಶ್ವಾಸವನ್ನ ಶೋಧನೆ ಮಾಡ್ಲಿಕ್ಕಾಗಿ ಕಷ್ಟ ಸಂಕಷ್ಟಗಳು ಬಂದು ಒದಗಿವೆ. ನನ್ನ ವಿಶ್ವಾಸ ಇವತ್ತು ಬಿಲ್ಡ್ ಆಗಬೇಕಾದರೆ ಕಷ್ಟ ಸಂಕಷ್ಟಗಳು ಬರಲೇಬೇಕು. ಆಗ ಮಾತ್ರ ನನ್ನ ವಿಶ್ವಾಸ ಅಭಿವೃದ್ಧಿ ಆಗುವಂಥದ್ದು. ಆಗ ನಾವು ದೇವರನ್ನ ಆತುಕೊಳ್ಳುತ್ತೇವೆ. ಆ ಒಂದು ಸಂಬಂಧ, ಆ ಒಂದು ರಿಲೇಶನ್ಶಿಪ್ ಅನ್ನ ಮುಂದುವರಿಸಲು ಸಾಧ್ಯ. ಅಂದ್ರೆ ಅವರ ಅನ್ಯೋನ್ಯತೆಯಲ್ಲಿ ನಾನು ಮುನ್ನಡೆಯಲು ಸಾಧ್ಯ. ಹೇಗೆಂದ್ರೆ ನಾವು ನೋಡುತ್ತೇವೆ, ಚಿನ್ನವೂ ಕೂಡ ಅದೊಂದು ಅಪ್ಪಟ ಚಿನ್ನವಾಗಬೇಕಾದ್ರೆ ನಾವು ತಿಳಿದಿದ್ದೇವೆ, ಅದು ಬೆಂಕಿಯ ಶಾಖದೊಂದಿಗೆ ಬೆರೆತು ಅದರಲ್ಲಿ ಪರಿಪೂರ್ಣವಾಗಿ ಅದು ವಿಲೀನಗೊಂಡ ನಂತರವೇ ಅದು ಒಂದು ಸಂಪೂರ್ಣವಾದ ಒಂದು ಶುದ್ಧವಾದ ಬಂಗಾರವು ನಮಗೆ ಸಿಗ್ಲಿಕ್ಕೆ ಸಾಧ್ಯವಾಗ್ತದೆ. ಅದೇ ರೀತಿ ನಾವು ಕೂಡ ನಮಗೆ ಈ ಪರಿಸ್ಥಿತಿ ಬಂದಾಗಲೂ ಕೂಡ ಅದೇ ರೀತಿ ನಮ್ಮ ನಡತೆಯನ್ನ ಯೇಸುವಿನಂತೆ ಮಾರ್ಪಡಿಸಲು, ಸಂಪೂರ್ಣವಾಗಿ ರೂಪಿಸಲು ಕೆಟ್ಟ ಪರಿಸ್ಥಿತಿ ಹಾಗೂ ಸವಾಲುಗಳ ಅವಶ್ಯಕತೆ ಇದೆ. ಆದ್ದರಿಂದ ಇವುಗಳೆಲ್ಲವನ್ನ ನಾವು ಅಲ್ಲೆಗಳೆಯುವ ಹಾಗೂ ಅಲ್ಲೆಗಳೆಯುವ ಅಂತಿಲ್ಲ ಪ್ರಿಯರೇ. Praise the Lord, hallelujah. ಕಷ್ಟ ಸಂಕಷ್ಟಗಳು ಬಂದಾಗ ದೇವರ ಕೃಪೆಯನ್ನು ನಾನು ಸದಾ ಆವರಿಸಿಕೊಳ್ಳಬೇಕು. ನಮ್ಮ ಕೆಟ್ಟ ಪರಿಸ್ಥಿತಿಯಲ್ಲಿ ಇರುವಾಗಲೂ ಜ್ಞಾಪಕಪಡಿಸಿಕೊಳ್ಳಬೇಕು, ನಮ್ಮೊಂದಿಗೆ ನಮ್ಮ ಜೀವನದಲ್ಲಿ ಮುನ್ನಡೆಯುವ ದೇವರ ಕೃಪೆ ಇದೆ, ಅದೊಂದೇ ಸಾಕು. ದೇವರ ಕೃಪೆಯು ಯಾವಾಗಲೂ ನಮಗೆ ಬೇಕಾದಷ್ಟು ಆಗಿದೆ. Praise the Lord, hallelujah. ಈ ಲೋಕದಲ್ಲಿ ಪ್ರಿಯರೇ, ನಮಗೆ ಸಹಾಯ ಮಾಡಲು ಯೋಗ್ಯತೆಯನ್ನು ನೋಡುತ್ತಾರೆ. ಈ ಲೋಕದಲ್ಲಿ ನಮಗೆ ಸಹಾಯ ಮಾಡಲು ಯೋಗ್ಯತೆಯನ್ನು ನೋಡುತ್ತಾರೆ. ನಮಗೆ ಯೋಗ್ಯತೆ ಇಲ್ಲದಿದ್ರೂ ಸದಾ ಸಹಾಯ ಮಾಡುವಂಥದ್ದು ದೇವರ ಕೃಪೆಯಾಗಿದೆ. ಇವತ್ತು ಒಂದು ವೇಳೆ ನಾನು ಪಾಪದಲ್ಲಿ ಬಿದ್ದು ಹೋದ್ರು, ಅಲ್ಲಿಂದ ಮೇಲೆತ್ತಲು ಯಾರು ಇಲ್ದಿದ್ರೂ ಕೂಡ ದೇವರ ಕೃಪೆ ನನ್ನನ್ನು ಮತ್ತೆ ಆ ಯೋಗ್ಯತೆಯನ್ನು ಕೊಡ್ಲಿಕ್ಕಾಗಿ ಆ ಒಂದು ಪಾಪದ ಗುಂಡಿಯಿಂದ ಮೇಲೆ ಎತ್ತಿ ತೊಳೆದು ದೇವರ ಯೋಜನೆಯಲ್ಲಿ ಮುನ್ನಡೆಸುವಂತ ಶಕ್ತಿಯಾಗಿದೆ ದೇವರ ಕೃಪೆ. ಆದ್ದರಿಂದ ನನಗೆ ದೇವರ ಕೃಪೆ ಒಂದೇ ಸಾಕು. ಒಂದು ವೇಳೆ ನನ್ನ ಕುಟುಂಬ ಜೀವನದಲ್ಲಿ ನಮ್ಮ ಮಕ್ಕಳು ಹಾಗೂ ನನ್ನ ಪತ್ನಿ ಯಾರೇ ಆಗಿರಲಿ, ಇವರಿಂದ ನಮಗೆ ಪದೇ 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 ಕಿರಿಕಿರಿ ಆದಾಗ, ಒಂದು ವೇಳೆ ಅಂತ ಸಂದರ್ಭದಲ್ಲೂ ಕೂಡ ನನ್ನ ಗಮನದಲ್ಲಿ ನಾನು ಇಟ್ಟುಕೊಳ್ಳಬೇಕು, ನನ್ನೊಂದಿಗೆ ಇರುವ ನನ್ನ ದೇವರ ಕೃಪೆ ಸದಾ ನನ್ನಲ್ಲಿದೆ ಎಂಬುದಾಗಿ. ಆದ್ದರಿಂದ ದೇವರಲ್ಲಿ ನಾನು ಆತುಕೊಳ್ಳುವುದನ್ನು ನಾನು ಫಸ್ಟ್ ಮೈಗೂಡಿಸಿಕೊಳ್ಳಬೇಕು. ಎಂತಹ ಸಂದರ್ಭ ಬಂದರೂ ಕೂಡ ನಾನು ಅವರೊಂದಿಗೆ ಮುನ್ನಡೆಯುವಂತಹ ಮಗನಾಗಿ ಜೀವಿಸಿಕೊಳ್ಳಬೇಕು. ಹಾಗಾಗಿ ನಾನು ದೇವರನ್ನ ನಾನು ಸಂಪೂರ್ಣವಾಗಿ ತಿಳಿದುಕೊಳ್ಳಲೇಬೇಕು. ದೇವರು ನಮ್ಮನ್ನ ಎಂದಿಗೂ ಕೂಡ ಕೈ ಬಿಡೋದಿಲ್ಲ, ನಮ್ಮನ್ನ ತೊರೆದು ಬಿಡುವುದಿಲ್ಲ. ಆದ್ದರಿಂದ ನಾವು ಅವರನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳುವಂಥದ್ದು ತುಂಬಾ ಮುಖ್ಯವಾದದ್ದು. ನಾನು ಅನುದಿನವೂ ದೇವರ ಪ್ರಸನ್ನತೆಯಲ್ಲಿ ಕಾಲ ಕಳೆದು ಆ ಕಾಲ ಕಳೆಯುವಂತ ಪ್ರತಿಯೊಂದು ಸಮಯವೂ ಕೂಡ ಅದು ನನಗೆ ಒಂದು ಜ್ಞಾನವನ್ನ, ಆ ಒಂದು ಜ್ಞಾಪನೆಯನ್ನ ತರುವಂತ ಸಮಯವಾಗಿದೆ. ಕೀರ್ತನೆಗಾರ 97:5 ನಾವು ನೋಡುತ್ತೇವೆ ಪ್ರಿಯರೇ, ನಾನು ದೇವರ ಪ್ರಸನ್ನತೆಯಲ್ಲಿ ಇರೋದಾದ್ರೆ ಆ ದೇವರ ಪ್ರಸನ್ನತೆಯು ಎಲ್ಲಾ ಬೆಟ್ಟ ಗುಡ್ಡಗಳನ್ನ ಮೇಣದಂತೆ ಕರಗಿಸುತ್ತದೆ ಎಂಬುದಾಗಿ. ನಾವು ಯಾವಾಗ ಪ್ರಭುವಿನ ಪ್ರಸನ್ನತೆಯಲ್ಲಿ ನಾವು ಕಾಲ ಕಳೆಯುವಾಗ ಆ ಪರ್ವತಗಳೆಲ್ಲವೂ ಕೂಡ ಮೇಣದಂತೆ ಕರಗಲು ಸಾಧ್ಯ. ಏಕೆಂದ್ರೆ ಅವರ ಯೋಜನೆಯು ನನ್ನಲ್ಲಿ ಸರಾಗವಾಗಲು ಆಗ ಮಾತ್ರ ಸಾಧ್ಯವಾಗುತ್ತದೆ. ಆದ್ದರಿಂದ ಈಗಾಗಲೇ ನಾವು ಅನುದಿನವೂ ಕೂಡ ಅನ್ಯ ಭಾಷೆಯಲ್ಲಿ ಕಾಲ ಕಳೆಯುವಂಥದ್ದಾಗಿರಬಹುದು. ಆ ಕಾಲ ಕಳೆಯುವಂತ ಪ್ರತಿಯೊಂದು ಸಮಯವೂ ಕೂಡ ಅವರ ಪ್ರಸನ್ನತೆಯೊಂದಿಗೆ ಆ ದಿನದಲ್ಲಿ ನಾವು ಮುನ್ನಡೆಯುವಾಗ ಯಾವುದೇ ಪರಿಸ್ಥಿತಿ ಬರಲಿ, ಆ ಬೆಟ್ಟಗುಡ್ಡಗಳಿಗೆ ಮೊದಲೇ ಪರಿಹಾರವನ್ನ ಕಂಡುಕೊಳ್ಳುತ್ತೇವೆ. ಯಾವಾಗ ನಾನು ಅನುದಿನವೂ ಅನ್ಯ ಭಾಷೆಯಲ್ಲಿ ಕಾಲ ಕಳೆಯುವಾಗ ಮಾತ್ರ ಸಾಧ್ಯ ಪ್ರಿಯರೇ. ಆದ್ದರಿಂದ ನಾನು ಪ್ರತಿದಿನಲೂ ದೇವರ ಪ್ರಸನ್ನತೆಯಲ್ಲಿ ಕಾಲ ಕಳೆಯುವಂಥದ್ದು ನಾನು ಅತ್ಯಂತ ಮುಖ್ಯವಾದಂತಹ ಆ ಒಂದು ಜೀವನಕ್ಕೆ ಕಾಲಿಡುವಂತಹ ಸಮಯವಾಗಿದೆ. ಆದ್ದರಿಂದ ದೇವರ ಪ್ರಸನ್ನತೆಯಲ್ಲಿ ಕಾಲ ಕಳೆಯುವ ಬೇಕಾದರೆ ನಾವು ಎಂದಿಗೂ ಕೂಡ ತಟಸ್ಥರಾಗಬಾರದು, ಅಂದ್ರೆ ನಿಂತ ನೀರಾಗ ಇರಬಾರದು. ನಾವು ದೇವರ ಪ್ರಸನ್ನತೆಯಲ್ಲಿ ಮುನ್ನಡೆಯುವಾಗ ನಮ್ಮ ಜೀವನದಲ್ಲಿ ಬರುವ ಅಡೆತಡೆಗಳನ್ನ ನಾವು ಸುಲಭವಾಗಿ ಜಯಿಸಬಹುದು. ಸಂಪೂರ್ಣವಾದ ದೃಢ ಭರವಸೆಯನ್ನು ನಾನು ಇಟ್ಟುಕೊಳ್ಳಬಹುದು. ಆದ್ರೆ ನಾನು ಸಂಪೂರ್ಣವಾದ ದೃಢ ಭರವಸೆಯನ್ನು ಇಟ್ಟುಕೊಳ್ಳಬೇಕಾದ್ರೆ ಖಂಡಿತವಾಗ್ಲೂ ನಾನು ಫಸ್ಟ್ ದೃಢ ಭರವಸೆಯನ್ನ ನಂಬಬೇಕು. ಆದ್ದರಿಂದ ನಮ್ಮ ಗಮನದಲ್ಲಿ ಸದಾ ಇರಬೇಕು, ದೇವರು ನನ್ನಲ್ಲಿದ್ದಾರೆ, ದೇವರು ನನ್ನ ಮೇಲಿದ್ದಾರೆ, ದೇವರು ನನ್ನೊಂದಿಗಿದ್ದಾರೆ, ದೇವರು ನನಗಾಗಿ ಇರುವಂತವರು ಆಗಿದ್ದಾರೆ. ನನ್ನೊಂದಿಗಿರುವ ಈ ದೇವರು ಎಲ್ಲವನ್ನ ಬದಲಾಯಿಸುತ್ತಾರೆ ಎಂಬುದನ್ನು ನಾನು ಗಮನದಲ್ಲಿಟ್ಟುಕೊಳ್ಳಬೇಕು. Hallelujah. Thank you Jesus, praise Jesus. ಆದ್ದರಿಂದ ದೇವರೊಂದಿಗೆ ನಾನು ಮುನ್ನಡೆಯುವಾಗ ನನಗೂ ಕೂಡ ಯಾವುದು ಕೂಡ ಅಸಾಧ್ಯವಾದದ್ದು ಇರುವುದಿಲ್ಲ ಪ್ರಿಯರೇ.
ಪ್ರತಿಯೊಂದು ದೈವಿಕತೆಯಲ್ಲೂ ಇತರರನ್ನು ಪುಡಿ ಮಾಡುವ ಯಾವುದನ್ನಾದರೂ ಸಹಿಸಿಕೊಳ್ಳಬೇಕಾದರೆ ವ್ಯಕ್ತಿ ಇದ್ದೇ ಇರುತ್ತಾನೆ. ಆದ್ದರಿಂದ ನಾವು ಈ ಒಂದು ಟೀಚಿಂಗ್ ನಲ್ಲಿ ನಾವು ಗಮನಿಸಿದ್ದೇವೆ, ಅನೇಕ ಅಂಶಗಳನ್ನ ನಾವು ಬರೆದುಕೊಂಡಿದ್ದೇವೆ. ಅದೇ ಪ್ರಕಾರ ಯಾವ ರೀತಿ ಈ ಒಂದು ಟೀಚಿಂಗ್ ನಲ್ಲಿ ಮೊದಲಿನಿಂದಲೂ ಕಡೆಯವರೆಗೆ ಅಲ್ಲಿ ಗಮನಿಸಿದಂತಹ ಅಂಶಗಳು ನನ್ನ ಜೀವಿತಕ್ಕೆ ಎಂಥದೇ ಪರಿಸ್ಥಿತಿಗಳು ಬಂದರೂ ಕೂಡ ನನ್ನ ದೃಢ ಭರವಸೆ, ನಾನು ನಂಬಿರುವಂಥದ್ದು ಪ್ರತಿಯೊಂದು ಕೂಡ ಪ್ರಭುವಿನಲ್ಲೇ ಇರಬೇಕು ಎಂಬುದಾಗಿ. ಆದ್ದರಿಂದ ನನ್ನ ಗಮನದಲ್ಲಿ ಇರಬೇಕಾದಂತಹ ಕೆಲವು ಅಂಶಗಳು ಖಂಡಿತವಾಗ್ಲೂ ನಮ್ಮ ಜೀವನಕ್ಕೆ ಉಪಯೋಗಕರವಾದದ್ದು. ಆ ಅಂಶಗಳನ್ನು ನಾವು ಇನ್ನೊಮ್ಮೆ ಈ ಕಡೆಯದಾಗಿ ನಾವು ಧ್ಯಾನಿಸೋಣ. ಆ ಅಂಶಗಳು ಯಾವುದೆಂದರೆ, ಮೊದಲನೇದು, ಒಳ್ಳೆಯ ವ್ಯಕ್ತಿಯಲ್ಲೂ ಕೂಡ ಕೆಟ್ಟ ಸಂಭಾವನೆಗಳು ನಡೆಯುತ್ತವೆ. ಆದ್ರೆ ಆ ಎಲ್ಲಾ ಮಧ್ಯದ ಸಂಗತಿಗಳು ಮಧ್ಯದಲ್ಲೂ ಕೂಡ ದೇವರು ಸದಾ ನಮ್ಮ ಜೊತೆಯಲ್ಲಿ ಇರುತ್ತಾರೆ ಎಂದು ನೆನಪಿಟ್ಟುಕೊಳ್ಳಬೇಕು. ಪ್ರತಿಯೊಂದು ದೈವಿಕತೆಯಲ್ಲೂ ಇತರರನ್ನು ಪುಡಿ ಮಾಡುವಂತಹ ಯಾವುದನ್ನಾದರೂ ಸಹಿಸಿಕೊಳ್ಳಬೇಕಾದಂತಹ ವ್ಯಕ್ತಿ ಆ ಕಥೆಯ ಮಧ್ಯದಲ್ಲಿ ಇರುತ್ತಾನೆ ಎಂಬುದಾಗಿ. ಆದ್ದರಿಂದ ನಾವು ಧ್ಯಾನಿಸಿದ್ದೇವೆ, ಜೋಸೆಫನ ಕಾರ್ಯದಲ್ಲಾಗಲಿ, ದಾವೀದನ ಕಾರ್ಯದಲ್ಲಾಗಲಿ, ಮೋಶೆಯ ಕಾರ್ಯವಾಗಲಿ, ಸತ್ತ ಲಾಜರನ ಕಾರ್ಯವಾಗಿರಬಹುದು, ಹಾಗೂ ಮಾರ್ತ ಹಾಗೂ ಮರಿಯಳ ಕಾರ್ಯವಾಗಿರಲಿ. ಆದ್ದರಿಂದ ದೇವರ ಯೋಜನೆಯು ನಮ್ಮ ಜೀವಿತದಲ್ಲಿ ನೆರಬೇಕಾದರೆ ಮಾರ್ಗದ ಮಧ್ಯದಲ್ಲಿ ಅನೇಕ ಸವಾಲುಗಳು ಬರುತ್ತವೆ. ಆ ಸವಾಲುಗಳು ಬರುವಂಥದ್ದು ನಮ್ಮ ಉದ್ದೇಶವನ್ನು ಪೂರೈಸಲು, ಅದು ನಮ್ಮ ಪಯಣದ ಒಂದು ಪ್ರಮುಖ ಭಾಗವಾಗಿದೆ. ಸವಾಲುಗಳನ್ನ ದೇವರು ತಂದು ಇಟ್ಟಿಲ್ಲ. ಆ ಪರಿಸ್ಥಿತಿಗಳು ದುರಾತ್ಮನಿಂದ ಬಂದಿರುವಂಥದ್ದು. ಆ ಶೋಧನೆಗಳು ಬಂದರೂ ಕೂಡ ಅವುಗಳು ನನ್ನ ವಿಶ್ವಾಸವನ್ನ ಅಭಿವೃದ್ಧಿಪಡಿಸುವಂಥದ್ದು ಹಾಗೂ ನನ್ನ ನಡತೆಯನ್ನ ಸರಿಯಾದ ರೀತಿಯಲ್ಲಿ ಮುನ್ನಡೆಸುವಂಥದ್ದು. ಆದ್ದರಿಂದ ಪ್ರತಿಯೊಂದು ದಿನವೂ ಪ್ರತಿಯೊಂದು ಹೆಜ್ಜೆಯಲ್ಲೂ ದೇವರನ್ನೇ ಅವಲಂಬಿಸಿ ಆತುಕೊಳ್ಳಬೇಕು ಎಂಬುದಾಗಿ. ಅನುದಿನವೂ ದೇವರ ಪ್ರಸನ್ನತೆಯಲ್ಲಿ ಕಾಲ ಕಳೆಯುವಂಥದ್ದು, ದೇವರ ಕೃಪೆಯೊಂದೇ ನನ್ನ ಮಾರ್ಗಗಳನ್ನ ನೆರವೇರಿಸಲು ಅವರ ಕೃಪೆಯೊಂದೇ ನಮ್ಮ ಮೇಲಿದೆ ಎಂಬುದಾಗಿ ನಾನು ತಿಳಿದು ಜೀವಿಸಬೇಕು ಎಂಬುದಾಗಿ. ಆದ್ದರಿಂದ ಪ್ರಿಯರೇ, ನಾವು ಯಾರೆಲ್ಲರನ್ನ ನಿನ್ನೆಯ ದಿನದಲ್ಲಿ ಈ ಒಂದು ಟೀಚಿಂಗ್ನ ಮುಖಾಂತರ ಪ್ರತಿಯೊಬ್ಬ ವ್ಯಕ್ತಿಯ ಜೀವಿತದಲ್ಲೂ ಬಂದಂತಹ ಆ ಘಟನೆಗಳು, ಆ ಒಂದು ಕೆಟ್ಟ ಪರಿಸ್ಥಿತಿಗಳ ನಡುವೆಯಲ್ಲೂ ಹೇಗೆ ಅವರು ದೇವರನ್ನ ಅವಲಂಬಿಸಿ ಅವರು ಜೀವಿಸಿದ್ದಾರೋ, ಅವರಿಗೆ ಬೇಕಾದಂತಹ ಆ ಸತ್ಯತೆಗಳನ್ನ ಅವರು ಅರಿತುಕೊಂಡು ಜೀವಿಸಿದ್ದಾರೋ ಅದೇ ರೀತಿಯಲ್ಲೂ ಕೂಡ ನಾವು ಜೀವಿಸುವಂತಹ ಮಕ್ಕಳಾಗಿದ್ದೇವೆ ಎಂಬುದಾಗಿ. ಹಾಗಾಗಿ ನಮಗೆ ಬಂದಿರುವಂತಹ ಎಂಥದೇ ಪರಿಸ್ಥಿತಿಗಳಾಗಿರಬಹುದು, ಎಂಥದೇ ಕೆಟ್ಟ ಪರಿಸ್ಥಿತಿಗಳಲ್ಲೂ ನಾವು ಈಗಲೂ ಕೂಡ ಜೀವಿಸ್ತಿರಬಹುದು. ಆದರೂ ಕೂಡ ಈ ಮಧ್ಯದಲ್ಲಿ ನನ್ನ ಜ್ಞಾಪಕದಲ್ಲಿ ಇರಬೇಕು, ಸದಾ ನನ್ನೊಂದಿಗೆ ಇರುವ ದೇವರ ಕೃಪೆ ನನ್ನೊಂದಿಗಿದೆ ಎಂಬುದಾಗಿ. ಆದ್ದರಿಂದ ಆ ದೇವರ ಕೃಪೆಯೇ ನಮ್ಮನ್ನ ಮುನ್ನಡೆಸಿಕೊಂಡು ಹೋಗಲು ಸಾಧ್ಯ ಎಂಬುದಾಗಿ. ಆದ್ದರಿಂದ ನಾವು ಏನೆಲ್ಲ ನಿನ್ನೆಯ ದಿನದಲ್ಲಿ ಆ ಒಂದು ತರಗತಿಯಲ್ಲಿ ನನ್ನ ಜೀವಿತದಲ್ಲಿ ಬರುವಂತ ಕೆಟ್ಟ ಪರಿಸ್ಥಿತಿಗಳನ್ನ ಹೇಗೆ ಎದುರಿಸಿ ದೇವರೊಂದಿಗೆ ಮುನ್ನಡೆದುಕೊಂಡು ಹೋಗಬಹುದು ಎಂಬುದಾಗಿ ನಾವು ಕಲಿತುಕೊಂಡಿದ್ದೇವೋ ಅವುಗಳೆಲ್ಲವೂ ಕೂಡ ನನ್ನ ಜೀವನಕ್ಕೆ ಬೇಕಾದಂತಹ ಒಂದು ಅತ್ಯ ಅಮೂಲ್ಯವಾದ ಅಂಶಗಳು. ಅವುಗಳೆಲ್ಲವೂ ಕೂಡ ನಾನು ಹಾದು ಹೋಗುವಂತಹ ಮಾರ್ಗಕ್ಕೆ ಸದಾ ಬೆಳಕಾಗಿರುವಂತಹ ಆ ಒಂದು ನುಡಿಗಳು ಆಗಿವೆ. ಆದ್ದರಿಂದ ಪ್ರಿಯರೇ, ಇವುಗಳೆಲ್ಲವನ್ನ ಸದಾ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಇದನ್ನ ಪರರ ಜೀವಿತದಲ್ಲೂ ಕೂಡ ನಾವು ಬಿತ್ತುವಂತಹ ಮಕ್ಕಳಾಗಿ ಜೀವಿಸೋಣ ಎಂಬುದಾಗಿ ಈ ಒಂದು ಸಂಜೆಯ ವೇಳೆಯಲ್ಲಿ ಪುನಃ ಈ ಒಂದು ತರಗತಿಯಲ್ಲಿ ನಮಗೆ ಮತ್ತೊಮ್ಮೆ ಅವುಗಳನ್ನ ಮೆಲುಕು ಹಾಕಲು ದೇವರೊಂದು ಅವಕಾಶವನ್ನ ಕೊಟ್ಟಿದ್ದಕ್ಕಾಗಿ ದೇವರಿಗೆ ವಂದನೆಗಳ. ತರಗತಿಯಲ್ಲಿ ಕಲಿತಂತ ವಿಷಯಗಳನ್ನ ದೇವ ಮೆಲುಕು ಹಾಕುವಂತಹ ಆ ಒಂದು ನಿಮ್ಮ ವಾಕ್ಯದ ಮೂಲಕ ಹೇಗೆ ನಿಮ್ಮನ್ನೇ ಆತುಕೊಂಡು ನಾವು ಮುನ್ನಡೆಸಿಕೊಂಡು ಹೋಗಬೇಕು ಎಂಬುದಾಗಿ ಈ ಒಂದು ತರಗತಿಯಲ್ಲಿ ನಮಗೆ ಸರಳವಾಗಿ ಸುಲಭವಾಗಿ ಮತ್ತೊಮ್ಮೆ ಆ ಒಂದು ಅಂಶಗಳನ್ನ ನಮಗೆ ರಿವೀಲ್ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. Thank you Lord, thank you Jesus. ನಿಮ್ಮ ಕೃಪೆಯ ಅಭಿಷೇಕದೊಂದಿಗೆ ಮುನ್ನಡೆಯಲು ಬೇಕಾದಂತ ಶಕ್ತಿಯನ್ನ ಬಲವನ್ನ ಈ ಒಂದು ಸಂಜೆಯ ವೇಳೆಯಲ್ಲಿ ನಮಗೆ ಅನುಗ್ರಹಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. ಈ ಒಂದು ಸಂಜೆಯ ವೇಳೆಯಲ್ಲಿ ನಿಮ್ಮ ದೈವಿಕ ಪ್ರಸನ್ನತೆಯಲ್ಲಿ ನಿಮ್ಮ ಕೃಪೆಯ ಅಭಿಷೇಕದೊಂದಿಗೆ ಮುನ್ನಡೆಯುವಂತಹ ಮಕ್ಕಳನ್ನಾಗಿ ನಮ್ಮೆಲ್ಲರನ್ನ ಅಭಿಷೇಕಿಸಲ್ಪಟ್ಟಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. ರಕ್ಷಕರ ನಾಮದಲ್ಲಿ, ಪ್ರಭು ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಈ ಒಂದು ಪ್ರಾರ್ಥನೆಯನ್ನ ನಿಮ್ಮ ಪುತ್ರರು ನಮ್ಮ ಪ್ರಭುವಾದ ನಜರೇತಿನ ಯೇಸು ಕ್ರಿಸ್ತರ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ನಮ್ಮ ಜೀವಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.